ಗದಗ ಜಿಲ್ಲೆ ರೋಣ ಪಟ್ಟಣದ ದಿ ರೋಣ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಗಮ ವಾರ್ಷಿಕ ಸರ್ವಸಾಮಾನ್ಯ ಸಭೆ ನೆರವೇರಿಸಿದ್ರು. ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಉಳುವಪ್ಪ ಟಿ ದಾಸನೂರ ಹಾಗೂ ಶಾಸಕರಾದ ಶ್ರೀ ಜಿಎಸ್ ಪಾಟೀಲ್ ಅವರು ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆಯನ್ನ ನೀಡಿದ್ರು. ರೈತರಿಗೆ ಸಿಗುವಂತಹ ಸಾಲದಲ್ಲಿ ಮೊದಲಿನ ಪದ್ಧತಿಯು ಹದಿನೈದು ದಿನದಲ್ಲಿ ರೈತರಿಗೆ ಸಾಲ ದೊರಕುತ್ತಿದ್ದು, ಈಗ ಒಂದರಿಂದ ಒಂದೂವರೆ ತಿಂಗಳವರೆಗೂ ರೈತರು ಸಾಲವನ್ನ ದೊರಕುತ್ತದೆ. ಆದಷ್ಟು ಬೇಗನೆ ಹೆಚ್ಚುವರಿಯಾಗಿ ಅಲಾಟ್ಮೆಂಟ್ ಮಾಡಿ ಬೇಗನೆ ಸಾಲ ಸೌಲಭ್ಯ ಸಿಗುವ ಹಾಗೆ ಮಾಡಿ ಎಂದು ತಿಳಿಸಿದ್ರು ಶಾಸಕರಾದ ಜಿಎಸ್ ಪಾಟೀಲ್ ಅವರು ಹೇಳಿದ್ರು. ಅದೇ ರೀತಿ ರಮೇಶ್ ಪಲ್ಯದಾರ್ ಅವರು ಈಗ ಅಧ್ಯಕ್ಷರಾಗಿದ್ದಾರೆ. ಅವರು ಸಲಹೆ, ಸೂಚನೆ, ಮಾರ್ಗದರ್ಶನ ನೀವೆಲ್ಲರೂ ಪಡೆದುಕೊಳ್ಳಬೇಕು, ಒಳ್ಳೆ ರೀತಿಯಿಂದ ಮುನ್ನಡೆಸಬೇಕು ಎಂದು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ್ರು. ಅಧ್ಯಕ್ಷರಾದ ಶ್ರೀ ರಮೇಶ ಪಲ್ಲೇದ, ಉಪಾಧ್ಯಕ್ಷರಾದ ಎಚ್ಚರಗೌಡ ಗೋವಿಂದಗೌಡ, ನಿರ್ದೇಶಕರು ಶ್ರೀ ಹಿರಿಯ ಕಾಂಗ್ರೆಸ್ ಮುಖಂಡರಾದ ವಿಆರ್ ಗುಡಿಸಾಗರ, ಮಾಜಿ ಅಧ್ಯಕ್ಷರಾದ ಬಸವರಾಜ ನವಲಗುಂದ, ಅಂದನಗೌಡ ಮಲ್ಲನಗೌಡ್ರ ಹಾಗೂ ವೀರಣ್ಣ ಶೆಟ್ಟರ ಅಧ್ಯಕ್ಷರು ರೋಣ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಮಿಥುನ್ ಪಾಟೀಲ ಅಧ್ಯಕ್ಷರು ರೋಣ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ, ಪಿಬಿ ಅಳಗವಾಡಿ ಮಾಜಿ ಅಧ್ಯಕ್ಷರು ಎಪಿಎಂಸಿ ರೋಣ ಸೇರಿದಂತೆ ತಾಲೂಕಿನ ರೈತ ಬಾಂಧವರು ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.